ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ ಚಿನ್ಮಯಿ ಚಾನಲ್ಗೆ ಸ್ವಾಗತ. ಬಾಂಧವರೇ, ನಾವಿವತ್ತು ಈ ಕೆಲವು ಮರಗಳನ್ನ ಸುತ್ತುತ್ತೀವಿ. ಅಶ್ವತ್ಥ ಮರ ಆಗ್ಬೋದು, ಅರಳಿ ಮರ ಅಥವಾ ಆಲದ ಮರ, ಈ ಒಂದು ಹತ್ತಿ ಮರ, ಇವೆಲ್ಲ ಒಂದು ಅಶ್ವತ್ಥ ಮರಗಳು, ಇವೆಲ್ಲ ಒಂದು ಅದನ್ನೇ ಹೇಳ್ತಾರೆ. ಈ ಒಂದು ಮರಗಳನ್ನ ನಾವು ಯಾಕೆ ಸುತ್ತುತ್ತೀವಿ, ಅದರಿಂದ ನಮಗೇನು ಪ್ರಯೋಗಗಳಿದ್ದಾವೆ, ಪ್ರಯೋಜನಗಳು, ಮತ್ತು ಅದ್ರ ಎಷ್ಟು ನಾವು ಮಾಡಿದ್ರೆ ಅದು ಎಷ್ಟು ಒಂದು ಅಭಿವೃದ್ಧಿ ಆಗುತ್ತೆ. ಏಕೆಂದರೆ ನಾವು ಮನುಷ್ಯರ ಹತ್ರ ಹೇಳ್ಕೊಂಡ್ರೆ ಕಷ್ಟಗಳು ಅವರು ಬೇರೆ ಬೇರೆ ಕಡೆ ಹೇಳ್ಕೊಂಡು ನಮ್ಮನ್ನು ಆಡ್ಕೋಬೋದು. ನೀವೇನೋ ಒಂದು ನಮ್ಮವರು ಅನ್ನೋ ಅರ್ಥದಲ್ಲಿ ನಿಮ್ಮ ಮನಸ್ಸಿನ ದುಗುಡ ಕಮ್ಮಿ ಆಗಲಿ ಅಂತ ಹೇಳ್ಕೊಳ್ತೀರ, ಆದರೆ ಅಲ್ಲಿಂದ ಮತ್ತೆ ಇನ್ನೊಂದು ಕಡೆ ಅದು ಹೋಗುತ್ತೆ, ಅಲ್ಲಿಂದ ಮತ್ತಿನ್ನೊ ಇದೇ ಥರ ಒಂದು ಕಡೆ ಹೋಗಿ ನಮ್ಮ ಮನೆತನದ ಒಂದು ಹೇಳ್ತಾರೆ, ಮನೆ ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅಂತ. ಹಾಗಾಗಿ ನಮ್ಮ ಸಂಸಾರದ ಗುಟ್ಟುಗಳನ್ನ ನಾವೇ ಒಂದು ಬೀದಿಗೆ ತಂದ್ಕೊಂಡಂಗಾಗುತ್ತೆ. ಅದಕ್ಕೆ ಇದು ಕೆಲವೊಂದು ನಮ್ಮ ಹಿರಿಕರು ಕೆಲವೊಂದು ಈ ರೀತಿ ಒಂದು ಕೊಟ್ಟಿದ್ದಾರೆ. ಈ ಅಶ್ವತ್ಥ ಮರ ಆಗಲಿ, ಹತ್ತಿ ಮರ ಆಗಲಿ, ಅರಳಿ ಮರ ಆಗಲಿ ಸುತ್ತಬೇಕು. ಆ ಸುತ್ತಿದಾಗ ಕೆಲವೊಂದು ಅದರೊಳಗಡೆ ನೋಡಿ, ಈಗ ಹತ್ತಿ ಮರ ಅಂತ ಹೇಳ್ತೀವಿ. ಹತ್ತಿ ಮರದಲ್ಲಿ ಈ ಒಂದು ಆ ಬೇರಿನ ಒಂದು ಆ ಬೇರಿನಲ್ಲಿ ಆ ಬ್ರಹ್ಮ, ಮಧ್ಯೆಯಲ್ಲಿ ವಿಷ್ಣು, ಮೇಲುಭಾಗದಲ್ಲಿ ಶಿವ ಇರ್ತಾರೆ ಅಂತ ಹೇಳ್ತಾರೆ. ಅದನ್ನು ನಾವು ಆ ಮರನ ಸುತ್ತಿ ನಮಸ್ಕಾರ ಮಾಡಿದ್ರೆ ಒಂದು ಐಶ್ವರ್ಯ ವೃದ್ಧಿ ಆಗುತ್ತೆ. ಸಂತಾನ ಇಲ್ಲ ಅಂತ ನೊಂದ್ಕೊಳ್ತಾ ಇರೋರಿಗೆ ಸಂತಾನ ವೃದ್ಧಿ ಆಗುತ್ತೆ. ಈ ಕೆಲವು ಸರ್ಪ ಶಾಪಗಳಿರುತ್ತೆ. ಅಂದರೆ ನಮ್ಮ ಯಾರು ನಮ್ಮ ಆಗಿನ ಕಾಲದವ್ರು ಯಾರೋ ತಂದೆನೋ ತಾತನೋ ಯಾರೋ ಮಾಡಿರ್ತಾರೆ, ಅಥವಾ ನೀವೇ ಮಾಡಿರ್ತೀರ, ಯಾರೋ ಒಂದು ಮಾಡಿದಾಗ ಅದು ಸರ್ಪ ಶಾಪ ಆಗಿರುತ್ತೆ. ಕೆಲವ್ರಿಗೆ ಚರ್ಮ ಸಮಸ್ಯೆಗಳು ಇರ್ತವೆ, ಕೆಲವ್ರ ಕಣ್ಣಿನ ಸಮಸ್ಯೆ ಇರುತ್ತೆ, ಇವೆಲ್ಲ ಇದರದ್ದೇ ಒಂದು ಇರುತ್ತೆ. ಮತ್ತು ಅದೇ ರೀತಿ ಈ ರಾಹು ಕೇತು ಕಾಟುಗಳಂತೂ ಎಲ್ಲರಿಗೂ ಇದ್ದಿದ್ದೇ ಇದು. ಮತ್ತು ಈ ಶನಿ ಮತ್ತು ಗುರುವಿನ ದೋಷಗಳು ಇವೆಲ್ಲ ಈ ಒಂದು ಮರಗಳನ್ನ ನೀವು ಸುತ್ತೋದ್ರಿಂದ ನಿವಾರಣೆ ಆಗುತ್ತೆ. ಆದರೆ ಒಂದು ಅರಳಿ ಮರ ಅಥವಾ ನಾವು ಅಶ್ವತ್ಥ ಮರ ಅಂತ ಹೇಳ್ತೀವಿ, ಇದು ಒಂದನ್ನು ಶನಿವಾರ ಬಿಟ್ಟು ಬೇರೆ ದಿನ ಪ್ರದಕ್ಷಿಣೆ ಒಂದು ಮಾಡಿದ್ರೆ ಒಂದು ದಾರಿದ್ರ ಬರುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಅವತ್ತು ಶನಿವಾರ ದಿವಸ ಒಂದು ದಿವಸ ಬಿಟ್ಟು ಅವತ್ತು ಬೇರೆ ದಿವಸ ಅದನ್ನು ಪ್ರದಕ್ಷಿಣೆ ಮಾಡಬಾರ್ದು. ಯಾಕೆಂದರೆ ಅಲ್ಲಿ ಜ್ಯೇಷ್ಠಾದೇವಿ ಇರ್ತಾಳೆ. ಆ ಕತೆ ಒಂದು ದೊಡ್ಡದಿದೆ, ನಾನು ಒಂದು ಬೇಕಾದ್ರೆ ಮುಂದಿನ ಒಂದು ವಿಡಿಯೋದಲ್ಲಿ ಅದನ್ನು ಮಾಡ್ತೀನಿ, ಬೇಕಾದ್ರೆ ಅಪ್ಲೋಡ್ ಮಾಡ್ತೀನಿ.
ಇದನ್ನು ಇನ್ನೂ ಕೆಲವ್ರು ಏನು ಮಾಡ್ತಾರೆ, ನಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಮರನ ತಬ್ಬಿ ಹಿಡಿತಾರೆ. ತಬ್ಬಿ ಹಿಡ್ಕೊಂಡು ನಮ್ಮ ಕಷ್ಟಗಳನ್ನ ಅದು ಹೇಳಿದಾಗ ನಮ್ಮ ಕಷ್ಟಕ್ಕದು ಸ್ಪಂದಿಸುತ್ತೆ. ನಮ್ಮ ಕಷ್ಟಗಳನ್ನ ಅದು ಪರಿಹಾರ ಮಾಡೋ ರೀತಿಲಿ ಕೂಡ ನಮಗೆ ಸ್ಪಂದನೆ ಮಾಡುತ್ತೆ. ನೋಡಿರ್ಬೇಕು ಕೆಲವರು ಒಂದೊಂದು ನಮ್ಮ ಈಗ ರಾಶಿಗಳು ಕೂಡ ಒಂದೊಂದು ಮರ ಇರುತ್ತೆ. ನಮ್ಮ ರಾಶಿಯಲ್ಲಿ ಕೆಲವ್ರಿಗೆ ವೃಕ್ಷಗಳು ಒಂದು ಇರುತ್ತೆ. ಅದೇ ರೀತಿ ನಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಅವವ ರಾಶಿಯವರು ಅವ ಮರನ ತಬ್ಬಿ ನಿಮ್ಮ ಕಷ್ಟ ಹೇಳ್ಕೊಬೋದು. ಅಥವಾ ಇಲ್ಲ ಅಂತಂದರೆ ಈ ಮೂರು ಮರಗಳು ಏನಿರ್ತವೆ, ಮತ್ತು ಬಿಲ್ವದಲ್ಲೂ ಅಷ್ಟೇ, ಬಿಲ್ವ ಮರ, ಬೇವಿನ ಮರ, ಇವೆಲ್ಲ ಭಾಳ ಅದ್ಭುತವಾದಂಥ ದೇವ ಮರಗಳು ಅಂತಲೇ ಹೇಳಬೇಕು. ಈ ದೇವ ಮರಗಳನ್ನ ನೀವು ತಬ್ಬಿ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡಾಗ ನೋಡಿ, ಇದು ಈ ಮಂತ್ರನ ನಿಮಗೂ ಎಲ್ಲರೂ ಸಾಮಾನ್ಯ ಗೊತ್ತಿರುತ್ತೆ. ಅಂದರೆ ಅದನ್ನಿಂದ ಎಷ್ಟು ನಿಮಗೆ ಪ್ರಯೋಜನ ಆಗುತ್ತೆ ಅಂತ ನೀವು ತಿಳ್ಕೊಂಡಿರೋದಿಲ್ಲ. ಅಂದರೆ ಒಂದು ದಿವಸ ಎರಡು ದಿವಸನೋ ನೀವು ಪ್ರದಕ್ಷಿಣೆ ಮಾಡಿಬಿಟ್ಟು ಬಿಟ್ಬಿಟ್ರೆ ಅದು ಯಾವುದೂ ಬರೋದಿಲ್ಲ. ಅದಕ್ಕೆ ಇಷ್ಟು ದಿನ ಅಂತ ಒಂದು ಮಂಡಲನೋ ಅಥವಾ 108 ದಿವಸನೋ ಏನೋ ಒಂದಿರುತ್ತೆ. ಆ ರೀತಿ ಮಾಡಿದಾಗ ಇದರಿಂದ ನಿಮಗೆ ಫಲ ಸಿಗುತ್ತೆ. ನೀವು ಒಂದು ವಾರ ಎರಡು ದಿವಸ ಮಾಡಿಬಿಟ್ಟು ಬಿಟ್ಟರೆ ಯಾವುದೇ ರೀತಿ ನಿಮಗೆ ಫಲ ಸಿಕ್ಕಲ್ಲ. ಇದನ್ನು ತಬ್ಬಿಕೊಂಡು ಅಥವಾ ನೀವು ಮಂತ್ರ ಹೇಳ್ಕೊಂಡು ಇದನ್ನು ಸುತ್ತಬೇಕು. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣೆ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯತೆ ನಮಃ ಅಂತ ಇಷ್ಟು ಬರುತ್ತೆ. ಅಂದರೆ ಮೂಲತೋ ಅಂದರೆ ಬ್ರಹ್ಮ ಬೇರಿನಲ್ಲಿ, ಮಧ್ಯದಲ್ಲಿ ವಿಷ್ಣು, ಮೇಲು ಭಾಗದಲ್ಲಿ ಶಿವ ಇರ್ತಾನೆ ಅನ್ನೋದೇ ಈ ಒಂದು ಇದು. ಇದಕ್ಕೆ ಈ ವೃಕ್ಷರಾಜನಿಗೆ ಈ ರೀತಿ ಮಾಡಿದಾಗ ನಿಮ್ಮ ಸಂತಾನಾಭಿವೃದ್ಧಿ ಆಗ್ಬೋದು, ಸರ್ಪಶಾಪ ಇರ್ಬೋದು, ರಾಹುಕೇತುಗಳ ಇದಿರ್ಬೋದು, ಶನಿ ಮತ್ತು ಗುರುವಿನ ದೋಷ ಕೂಡ ಇರ್ಬೋದು, ಇವೆಲ್ಲ ನಿವಾರಣೆ ಆಗುತ್ತೆ ಅಂತ ನಮ್ಮ ದೊಡ್ಡವರು ಹೇಳಿರ್ತಾರೆ. ಅದನ್ನು ನಾವು ಪಾಲಿಸಿ ಎಷ್ಟೋ ಜನ ನೋಡಿದ್ದೀವಿ, ದಾರ ಸುತ್ಕೊಂಡು ಸುತ್ತೋರಿದ್ದಾರೆ, ಮತ್ತು ಬರೀ ಹಾಗೆ ಸುತ್ತೋರಿದ್ದಾರೆ. ಮತ್ತು ಇದನ್ನು ಶನಿವಾರ ದಿವಸ ನೀವು ಬೆಲ್ಲದ ನೀರನ್ನ ಕಲಿಸ್ಬಿಟ್ಟು ಒಂದು ಚೆಂಬಿನಲ್ಲಿ ಬೆಲ್ಲ ಕಲಿಸ್ಬಿಟ್ಟು ಶನಿವಾರದ ದಿನ ಅರಳಿ ಮರಕ್ಕೆ ಹನಿಯ ಬೆಲ್ಲದ ನೀರನ್ನ ಹಾಕಿ ಪ್ರದಕ್ಷಿಣೆ ಮಾಡೋದ್ರಿಂದ ನಿಮಗಿನ್ನೂ ಅದ್ಭುತವಾದ ಒಂದು ಒಳ್ಳೆ ನಿಮಗೆ ಕೆಲಸ ಆಗುತ್ತೆ. ಏನು ಅಂದರೆ ಹಣಕಾಸು ಸಮಸ್ಯೆ ಇರ್ಬೋದು, ಬೆಲ್ಲ ಅಂದರೆ ಮಧು ಅಂದರೆ ಆ ದೋಷ ಹೋಗಿ ನಿಮಗೆ ಮಹಾಲಕ್ಷ್ಮಿ ಒಂದು ಕೃಪೆ ಆಗುತ್ತೆ ಅನ್ನೋದು. ಮತ್ತು ಯಾವುದಾದ್ರು ದೋಷ ಇದ್ದರೂ ಕೂಡ ಒಂದು ಆ ರೀತಿ ಮಾಡಿದಾಗ ನಿಮಗೆ ಅಭಿವೃದ್ಧಿ ಆಗುತ್ತೆ. ಅದೇ ರೀತಿ ಹತ್ತಿ ಮರಕ್ಕೆ ಹಾಲನ್ನ ಅದೇ ರೀತಿ ಒಂದು ಚಮ್ಮನಲ್ಲಿ ಹಾಕ್ಕೊಂಡು ಅದನ್ನು ಹಾಕ್ಕೊಂಡು ಒಂದು 5 ಅಥವಾ 11, 9 ಈ ರೀತಿ ನೀವು ಪ್ರದಕ್ಷಿಣೆ ಮಾಡಿದಾಗ ನಿಮ್ಮಲ್ಲಿ ಕೆಲವಂಥ ಇರುವಂಥ ದಾರಿದ್ರ್ಯಗಳಾಗ್ಬೋದು, ಬೇರೆ ಒಂದು ದೋಷಗಳು ಕೂಡ ಇದರಿಂದ ಪರಿಹಾರ ಆಗುತ್ತೆ. ನೋಡಿ, ಇನ್ನು ಮುಂದೆ ಯಾವುದಾದ್ರೂ ಮರಗಳು ನಿಮ್ಮ ಮನೆ ಮುಂದಿರ್ಬೋದು, ದೇವಸ್ಥಾನಗಳಲ್ಲಿರ್ಬೋದು, ಆ ರೀತಿ ಇದ್ದಾಗ ಮೊದಲು ನೀವು ನಿಮ್ಮ ಕಷ್ಟಗಳನ್ನ ಹೇಳ್ಕೊಬೇಕಾದ್ರೆ ಈ ಮರಗಳಲ್ಲಿ, ಅಂದರೆ ದೇವ ಮರಗಳು ಅಂತ ಇವೇನು ಹೇಳ್ತೀವಿ ನಾವು, ಈ ದೇವ ಮರಗಳಲ್ಲಿ ಇರುತ್ತೆ. ಅದರಲ್ಲಿ ನೆಕ್ಸ್ಟ್ ಒಂದು ಇದರಲ್ಲಿ ನಾನು ಬೇಕಾದ್ರೆ ಅದು ಯಾವ್ಯಾವ ರಾಶಿಗೆ ಯಾವ್ಯಾವ ಮರ ಬರುತ್ತೆ ಅಂತ ಕೂಡ, ವೃಕ್ಷಗಳು ಬರುತ್ತೆ ಅಂತ ಕೂಡ ನಾನು ಹೇಳ್ತೀನಿ. ಅಲ್ಲಿವರೆಗೂ ಇದನ್ನು ನೋಡಿ, ನಿಮಗೂ ಒಂದು ಇದು ಇಷ್ಟ ಆಗಿದೆ, ಇದನ್ನು ಇನ್ನೂ ಮುಂದುವರಿಸಿ ಅನ್ನೋದಿದ್ದರೆ ಕಾಮೆಂಟ್ ಬಾಕ್ಸಲ್ಲಾಗಿ ಹೇಳಿ. ಅದೇ ರೀತಿ ಯಾರು ಇದನ್ನು ಮೊದಲು ನನ್ನ ಒಂದು ಹೊಸ್ದಾಗಿ ನೋಡ್ತಾ ಇದ್ದಾರೋ ನನ್ನ ವೀಡಿಯೋ, ಅವರು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ, ಧನ್ಯವಾದಗಳು.